ಹಾಯ್, ನಮಸ್ತೆ, ನಾನು ನಿಮ್ಮ ರೋಹಿಣಿ, ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೀನಿ. ಏನು ಗೊತ್ತುಂಟಾ, ಬರುವಾಗ ಕಾಫಿ ಕುಡ್ಕೊಂಡು ಬಂದ, ಟೀ ಶರ್ಟ್ಗೆ ಸ್ವಲ್ಪ ಬಿದ್ದಿತ್ತು. ಸೊ ಓಕೆ, ಏನು ಮಾಡೋದಲ್ವಾ, ಮಕ್ಕಳ ಆಟ ಅಂತ ಹೇಳಬೇಕಷ್ಟೆ. ನಾನಿಲ್ಲಿ ಬಂದೆ ಅಲ್ಲ, ಇಲ್ಲಿ ಗೊಂಡೆ ಹೂ ನೋಡಿ ಎಷ್ಟು ಚಂದ ನೆಟ್ಟಿಟ್ಟಿದ್ದಾರೆ, ಎಷ್ಟು ಚಂದ ಅರಳಿದೆ ಅಲ್ವಾ. ಒಂದಿಲ್ಲಿ ಒಂದು ನಿಮಗೆ ತೋರಿಸುವಂತ ಆಸೆ ಆಯಿತು, ಅದಕ್ಕೆ ಎಂತ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಕೆಲಸ ಬೇಗ ಆಯ್ತಲ್ಲ, ಎಂಥ ಕೆಲಸ ಇರಲಿಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡಿದ್ದು. ನೋಡಿದ್ರಾ ಹೇಗೆ ಎಷ್ಟು ಗೊಂಡೆ ಹೂವಾಗಿದೆ ಅಂತ. ಇಲ್ಲೆಲ್ಲ ಸಿಗ್ನಲ್ಗಳಲ್ಲಿ ಎಲ್ಲ ಅಲ್ಲಲ್ಲಿ ಗೊಂಡೆ ನೆಟ್ಟಿರ್ತಾರೆ. ಅಲ್ಲಿ ಯೆಲ್ಲೋ ಕಲರ್ ಉಂಟು ನೋಡಿ, ಆ ಕಡೆ ಈ ಕಡೆ ಎಲ್ಲ ಯೆಲ್ಲೋ ಕಲರ್ ಉಂಟು. ಇಲ್ಲಿ ಮಾತ್ರ ರೆಡ್ ವಿತ್ ಎಲ್ಲೋ ಮಿಕ್ಸ್ ಹಾಕಿ ಮಿಕ್ಸ್ ಮಾಡಿದ್ದಾರೆ. ಇಲ್ಲಿ ಚಂದ ಕಾಣ್ತದೆ. ಆ ಕಡೆ ಸಹ ಎಲ್ಲ ಫುಲ್ ಹಾಗೇನೆ ನೆಟ್ಟಿಟ್ಟಿದ್ದಾರೆ. ಇಸ್ರೇಲಿದ್ದು ಮಣ್ಣು ತುಂಬ ಒಳ್ಳೆದುಂಟು. ಯಾಕಂದರೆ ಯಾಕೆ ಹೇಳ್ತೀನಿ ಅಂದರೆ, ಏನು ಗಿಡ ನೆಟ್ಟರು ಟಪ್ಪ ಮೇಲೆ ಬರುತ್ತೆ. ಆಮೇಲೆ ತುಂಬ ತುಂಬ ಚಂದ ಚಂದ ಹೂವಾಗುತ್ತೆ ಇಲ್ಲಿ. ನಮ್ಮೂರುಗಳಲ್ಲಿ ಒಂದೆರಡು ಹೂವಾದಮೇಲೆ ಪುನಃ ಅದು ಗಿಡ ಹೋಗುತ್ತೆ ಬರುತ್ತೆ, ಹಾಗೆಲ್ಲ ಆಗುತ್ತಲ್ಲ. ಇಲ್ಲಿ ಎಂಥದ್ದು ಇಲ್ಲ, ಒಂದು ಇಂಚ್ ಮೇಲೆ ಬಂದ ತಕ್ಷಣವೇ ಹೂವಾಗುತ್ತೆ. Okay, thank you so much.